ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ CM Shankar. ಕೋಲಾರದಲ್ಲಿ ಸತತವಾಗಿ ಕಳೆದ 2 ವರ್ಷಗಳಿಂದ IVF ಚಿಕಿತ್ಸಾ ಕ್ಷೇತ್ರದಲ್ಲಿ ಒಂದು ಉತ್ತಮ ಸಾಧನೆಯನ್ನು ಮಾಡಿರುವಂತಹ ಕೋಲಾರದ ಹೆಸರಾಂತ ಹಾಗೂ ಪ್ರಖ್ಯಾತ Baby Science IVF ಅನ್ನೋ ಒಂದು ಸಂಸ್ಥೆಯು ಕಳೆದ 2 ವರ್ಷಗಳಲ್ಲಿ ಸುಮಾರು 60ರಷ್ಟು ಒಂದು ಸಕ್ಸಸ್ ರೇಟನ್ನು ಕಂಡಿದೆ. ಇದರ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆ ಸಂಸ್ಥೆಯ ನಿರ್ದೇಶಕರಾದಂಥ ಡಾಕ್ಟರ್ CN Manjunath ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ಮೊದಲಿಗೆ ನಿಮಗೆ ಅಭಿನಂದನೆಗಳು. ಯಾಕಂದರೆ ನಮ್ಮ ಕೋಲಾರ ಜಿಲ್ಲೆ ಏನಿದೆ ಇದು ಬರಗಾಲ ಪೀಡಿತ ಪ್ರದೇಶ.
Thank you.
ಸೊ ಹಂಗಾಗಿ ಇಲ್ಲಿ ನೀವು ಸಕ್ಸಸ್ ಕಂಡಿರೋದು ಒಂದು ಸಾಮಾನ್ಯ ಅನ್ನೋದಕ್ಕೆ ನಾನು ಒಂದು ಸಾಧನೆ ಅನ್ಬೋದು.
ಹೌದು,
ಸರ್, ಹೆಂಗೆ ಅನ್ಸತ್ತೆ ನಿಮ್ಗೆ 2 ವರ್ಷದಲ್ಲಿ 2020ರಲ್ಲಿ ನೀವು ಇಲ್ಲಿ ಸ್ಥಾಪನೆ ಮಾಡಿದ್ದು, ಆರಂಭಕ್ಕೂ ಈಗ ಇರುವಂಥ ಒಂದು ನಿಮ್ಮ ಜರ್ನಿ ಹೇಗಿದೆ ಸರ್?
ಸ್ಥಾಪನೆ ಮಾಡಿ. ಸೊ ನಾವು ಕೋಲಾರದಲ್ಲಿ ಸ್ಟಾರ್ಟ್ ಮಾಡುವಾಗ ಮುಂಚೆ ಅಲ್ಲಿ ಕೋಲಾರದಲ್ಲಿ ಕೆಲವು ಡಾಕ್ಟರ್ಸ್ಗಳನ್ನೆಲ್ಲ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲಿ ಅವಶ್ಯಕತೆ ಇದೆ, ಮಾಡಿ ನಿಮಗೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿನೇ ನಾವು 2 ವರ್ಷದ ಹಿಂದಗಡೆ ಮಾಡಿ ಈ ಸಂಸ್ಥೆನ ಸ್ಟಾರ್ಟ್ ಮಾಡಿದ್ದು. ಆವಾಗ ಬರೀ OPD ಅಂತ ಮಾಡಿಕೊಂಡು, ಬರೀ ಬೇಸಿಕ್ ಫೆಸಿಲಿಟೀಸ್ಗಳಷ್ಟೇ ಮಾಡಿಕೊಂಡು ನಾವು ನೋಡೋಣ ಹೇಗಿದಾಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಈಗ ಕಳೆದ ಒಂದೂವರೆ ವರ್ಷದಿಂದ ಸುಮಾರು ಎವ್ರಿ ಮಂತ್ ಒಂದು 10ರಿಂದ 11 ಕೇಸ್ಗಳು ನಾವು ಇಲ್ಲಿ ಬೇಸಿಕ್ ಪ್ರಿಪ್ರೇಷನ್ ಮಾಡಿ ಬೆಂಗಳೂರಿಗೆ ಹೋಗಿ ತೊಗೊಂಡೋಗಿ ಮಾಡ್ತಾಯಿದ್ವಿ. Final procedure, IVF procedure ಫೈನಲ್ಲೇ ಅಲ್ಲಿ ಮಾಡ್ತಾಯಿದ್ವಿ. ಸೊ ಅದು 10-11 ಕೇಸ್ ಮಾಡೋದು ಇಂಥ ಕೋಲಾರ ಡಿಸ್ಟಿಕಲ್ಲಿ ಆ್ಯಕ್ಚುಲಿ ನಿಜವಾಗ್ಲೂ ಒಂದು ಸಾಧನೆನೇ ಅಂತ ಹೇಳ್ಬೇಕಾಗತ್ತೆ.
ಒಂದು ಸಾಧನೆ. ಯಾಕಂದರೆ ಜನಗಳಲ್ಲಿ ಏನು IVF ಅನ್ನೋದು ಒಂದು ಮೂಢನಂಬಿಕೆ ಇದೆ.
ಅದೇ ಅವೇರ್ನೆಸ್ಗಳು. ಹೌದು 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 ಹೌದು.
ಏನಾಗ್ಬೋದು, ಅಯ್ಯೋ ದೇವ್ರು ಕೊಡ್ತಾನೆ ಬಿಡು ಮಕ್ಕಳು, ನಾವ್ಯಾಕೆ ಹೋಗ್ಬೇಕು ಟ್ರೀಟ್ಮೆಂಟ್ಗೆ ಅನ್ನೋ ಒಂದು ಮೂಢನಂಬಿಕೆ ಇದೆ.
ಸೊ ಅಂಥ
ಅಂಥ ಒಂದು ದಿನಗಳಲ್ಲಿ ನೀವು ಚಾಲೆಂಜಿಗಾಗಿ ತಗೊಂಡು ಆ ಸಂಸ್ಥೆನ 2 ವರ್ಷಗಳ ಅಂದರೆ ಯಶಸ್ವಿಯಾಗಿ ಮಾಡಿದ್ರ.
ಹೌದು ಹೌದು. ಸೊ ಇದು ತುಂಬ ಚೆನ್ನಾಗಿ 1.5 ವರ್ಷ 2 ವರ್ಷ ಚೆನ್ನಾಗಿ ಆಗಿರೋದ್ರಿಂದ ನಾವೇನು ಮಾಡಿದ್ವಿ, ಇಲ್ಲೇ ಲ್ಯಾಬ್ ಎಷ್ಟೊಂದು ಸರಿ ಪೇಷಂಟ್ಸ್ಗಳು ಬಂದು ಕೇಳ್ತಾ ಇರುವಾಗ, ಸರ್ ನಮ್ಗೆ ಇಲ್ಲೇ ಮಾಡಿಕೊಡಿ, ನಮ್ಗೆ ಇಲ್ಲೇ ಮಾಡಿಕೊಡಿ ಅಂತ ಕೇಳ್ತಾರೆ. ಯಾಕೆಂದರೆ ಅವ್ರಿಗೆ ಬ್ಯಾಂಗ್ಳೂರಿಗೆ ಬರೋದು, ಓಡಾಡೋದು, ಅಲ್ಲಿ ಹೊಸ ಇದು ಅವ್ರಿಗೂ ಒಂಥರ ಇದಿರ್ತಾ ಇತ್ತು ಅಂತ, ಏನಪ್ಪ ಹೊಸ ಜಾಗಕ್ಕೆ ಯಾಕೆ ಹೋಗಬೇಕು, ನಮ್ಮಲ್ಲೇ ಮಾಡಬೇಕು ಅಂತ. ಹಾಗಾಗಿ ಇಲ್ಲೇ ಲ್ಯಾಬ್ಗಳ್ನು ಆ ಫೈನಲ್ ಪ್ರೊಸೀಜರ್ ಏನು ಬೆಂಗಳೂರಲ್ಲಿ ಆಗ್ತಾಯಿತ್ತು ಅದನ್ನು ಇಲ್ಲೇ ಕೋಲಾರದಲ್ಲೇ ಮಾಡಲಿಕ್ಕೆ ಅಂತೇಳಿ ನಾವು ಲ್ಯಾಬನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಅದ್ರ ಇನಾಗ್ರೇಷನ್ನೇ ಇವತ್ತಿದ್ದಿದ್ದು. ಸೊ ಇನ್ಮೇಲೇನಾಗುತ್ತೆ, ಎಲ್ಲ ಪೇಷಂಟ್ಸ್ಗಳು ಕೂಡ ಇಲ್ಲೇ ಪ್ರೊಸೀಜರ್ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಇಲ್ಲೇ ಟ್ರೀಟ್ಮೆಂಟ್ ನಡೆಯುತ್ತೆ.
ಸರ್ ಅಂದರೆ
ಅವ್ರು ಬೆಂಗಳೂರಿಗೆ ಹೋಗೋ ಅವಶ್ಯಕತೆಗಳಿಲ್ಲ. ಸೊ ಈ ಕೋಲಾರ ಭಾಗ ಸುತ್ತಮುತ್ತಲಿರೋ ಭಾಗ ಜನಕ್ಕೆ ತುಂಬಾ ಅನುಕೂಲ ಆಗುತ್ತೆ ಇದು.
ಸರಿ, ಕಾಸ್ಟ್ ಏನು ಇಟ್ಟಿದ್ದೀರಾ ಸರ್?
ಕಾಸ್ಟ್ ಬಂದು ಬೆಂಗಳೂರಲ್ಲಾದರೆ ಒಂದು 2,50,000 2,80,000ದವರೆಗೂ ಚಾರ್ಜ್ ಮಾಡ್ತೀವಿ. ಒಂದು 30% ಕಮ್ಮಿ ಮಾಡಿ ಇಲ್ಲಿ ಜನಕ್ಕೂ ಕೂಡ ಅದು ಅನುಕೂಲ ಆಗಬೇಕು.
ಅಂದರೆ ಕೋಲಾರ ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ನೀವು 30% ಡಿಸ್ಕೌಂಟ್.
ಸೊ ಹಾಗಾಗಿ ಅನುಕೂಲ ಡಿಸ್ಕೌಂಟ್ ಮಾಡಿ ಮಾಡ್ತಾ ಇದ್ದೀವಿ.
ಸರ್, ಈಗ ಪೇಷಂಟ್ ಹೆಂಗೆ ಸ್ಪಂದಿಸ್ತಾ ಇದ್ದಾರೆ ಸರ್? ಈಗ ಫಸ್ಟ್ ಟೈಮು ಚಿಕಿತ್ಸೆಗೆ ಬರ್ತಾರೆ, ಅವರಲ್ಲಿರೋಂಥ ಒಂದು ಏನು ನ್ಯೂನತೆಗಳು, ಲೋಪದೋಷಗಳು ಹೇಳಿದ ತಕ್ಷಣ ಕೆಲವರು ಭಯ ಬೀಳ್ತಾರೆ, ಕೆಲವರು ಇಲ್ಲ ಟ್ರೀಟ್ಮೆಂಟ್ ಮುಂದೆ ಹೋಗೋಣ ಅಂತಾರೆ.
ಹೌದು.
ಸೊ ಹೆಂಗೆ ಅನಿಸ್ತದೆ ಸರ್ ನೀವು?
ಹೌದು. ಸೊ ಕೆಲವ್ರು ನಾವು ಫಸ್ಟ್ ಬಂದಾಗ ಬೇಸಿಕ್ ಟೆಸ್ಟ್ಗಳು ಮಾಡ್ತೀವಿ. ಅವರು ಕಪಲ್ ಅಂದರೆ ಸಾಮಾನ್ಯವಾಗಿ ಗಂಡ ಹೆಂಡತಿ ಇಬ್ರಿಗೂ ಟೆಸ್ಟ್ ಮಾಡಬೇಕು. ಮೊದಲು ಥರ ಮೊದಲೇ ಬರೀ ವೈಫ್ಗೆ ಅಷ್ಟೇ ಟೆಸ್ಟ್ ಮಾಡಿ ಆ ಥರ ಮಾಡುವಾಗಿಲ್ಲ. ಸೊ ಇಬ್ರಿಗೂ ಟೆಸ್ಟ್ ಮಾಡಿ ಕೆಲವು ಬೇಸಿಕ್ ಟೆಸ್ಟ್ಗಳು, ಬ್ಲಡ್ ಟೆಸ್ಟು, ಅವ್ರದ್ದು ವೀರ್ಯಾಣು ಪರೀಕ್ಷೆ, ಸ್ಕ್ಯಾನ್, ಎಕ್ಸ್ರೇಗಳೇನಾರು ಇದ್ದರೆ ಅದನ್ನು ಬೇಸಿಕ್ ಟೆಸ್ಟ್ಗಳು ಮಾಡಿಕೊಂಡಾಗ ನಮಗೆ ಕಾರಣಗಳು ಗೊತ್ತಾಗುತ್ತೆ. ಸೊ ಈ ಥರ ಕಾರಣದಿಂದ ಗೊತ್ತಾಗ ಒಂದು ಅಟ್ಲೀಸ್ಟ್ ಒಂದು 70% ಕೇಸ್ಗಳಲ್ಲಿ ಕಾರಣಗಳು ಗೊತ್ತಾಗುತ್ತೆ.
ಅಂದರೆ ಏನು ತೊಂದರೆಯಿಂದ ಇವ್ರಿಗೆ ಇನ್ಫರ್ಟಿಲಿಟಿ ಆಗುತ್ತೆ
ಒಂದು 30%ಅಲ್ಲಿ ಕಾರಣಗಳು ಗೊತ್ತಾಗಲ್ಲ. ಬಟ್ ಅಟ್ಲೀಸ್ಟ್ ಆ 70% ಕಾರಣಗಳು ಗೊತ್ತಾಗೋ ಕಾರಣಗಳಿಗೆ ಆ ಕಾರಣಕ್ಕೆ ತಕ್ಕಂತೆ ನಾವು ಟ್ರೀಟ್ಮೆಂಟ್ನ ನಾವು ಡಿಸೈನ್ ಮಾಡಿ ಹೇಳ್ತೀವಿ ಅವ್ರಿಗೆ. ಸೊ ಅವ್ರಿಗೆ ಬೇಸಿಕಲಿ ಫಸ್ಟು ಇನಿಷಿಯಲ್ ಟ್ರೀಟ್ಮೆಂಟ್ ಅಂತ ಹೇಳ್ಬಿಟ್ಟು ಬರೀ ಮೆಡಿಸಿನ್ಸಲ್ಲೇ ಅದಕ್ಕೆ ಇದಾಗುತ್ತಾ ಅಂತ ಹೇಳಿ ನೋಡ್ತೀವಿ. ಮೆಡಿಸಿನ್ಸಲ್ಲಿ ಆಗಲಿಲ್ಲ ಅಂತ ಹೇಳಿದಾಗ ಮಾತ್ರ ನಾವು ಪ್ರೊಸೀಜರ್ IUI ಅಥವಾ IVF ಅಥವಾ ICSI ಅಥವಾ PGT ಅಂತೇಳಿ ಆ ಥರದ್ದು ಒಂದು ಅಡ್ವಾನ್ಸ್ಡ್ ಪ್ರೊಸೀಜರ್ಗಳಿರುತ್ತೆ, ಅದನ್ನು ಆಮೇಲೆ ಸಜೆಸ್ಟ್ ಮಾಡ್ತಾ ಹೋಗ್ತೀವಿ. ಬಟ್ ಕೆಲವ್ರಿಗೆ ಏನಾಗುತ್ತೆ, ಅವರು ಮದುವೆ ಮಾಡಿ 10 ವರ್ಷ 15 ವರ್ಷ ಆಗಿರುತ್ತೆ, 38 40 ವರ್ಷದಲ್ಲಿ ಬರ್ತಾರೆ. ಅವ್ರಿಗೆ ಆಲ್ರೆಡಿ ಎಗ್ಗುಗಳೆಲ್ಲ ಕಮ್ಮಿ ಆಗಿಬಿಟ್ಟಿರುತ್ತೆ. ಅವ್ರಿಗೆ ನಾವು ಈ ಥರ ಸ್ಲೋ ಆಗಿ ಮಾಡೋಕ್ಕೆ ಹೋಗ್ತಾ ಹೋಗೋಕ್ಕಾಗಲ್ಲ, ಅವ್ರಿಗೆ ಡೈರೆಕ್ಟಾಗಿ IVFಗೆ ಹೋಗ್ಬೇಕಾಗತ್ತೆ ಕೆಲವು ಒಂದು ಸಿಚುವೇಶನ್ಸ್ಗಳಲ್ಲಿ. ಸೊ ಅಂಥವ್ರಿಗೆ ಡೈರೆಕ್ಟಾಗಿ IVF counsel ಮಾಡ್ತೀವಿ. ಬಟ್ ಇನಿಷಿಯಲಿ ಅವ್ರಿಗೆ ಒಂಥರ ಈ ಥರ ಕೌನ್ಸಿಲ್ ಮಾಡಿದಾಗ ಅವ್ರಿಗೆ ಅನ್ಸುತ್ತೆ, ಏನಪ್ಪ ಇದು ಸಹ ಹಿಂಗೆ ನಮಗೇನು ಗೊತ್ತಿಲ್ಲದೆ ಇರೋ ಟ್ರೀಟ್ಮೆಂಟು ಆ ಥರ. ಅವ್ರು ಒಂದು ಸರಿ ಎರಡು ಸರಿ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಕೌನ್ಸಿಲಿಂಗ್ ಸೆಷನ್ ಅಂತ ತೊಗೊಳ್ತೀವಿ, ಅವ್ರಿಗೆ ಅದ್ರ ಬಗ್ಗೆ ಎಜುಕೇಟ್ ಮಾಡ್ತೀವಿ, ಹೆಂಗಿರುತ್ತೆ ಪ್ರೊಸೀಜರು, ಇದರಲ್ಲಿ ಯಾವುದೇ ಥರದ ಮೇಜರ್ ಕಾಂಪ್ಲಿಕೇಶನ್ಸ್ಗಳಿಲ್ಲ, ಅದನ್ನೆಲ್ಲ ಅವ್ರಿಗೆ ಕೌನ್ಸಿಲಿಂಗ್ ಕೊಟ್ಟು ಕೊಟ್ಟು ಅವಾಗ ಅವರು ಮೆಂಟಲಿ ಪ್ರಿಪೇರ್ ಆಗ್ತಾರೆ. ಓಕೆ ಫೈನ್, ಇದು ಸೇಫು, ಮಾಡಿಸ್ಬೋದು ಅಂತ ಹೇಳ್ಬಿಟ್ಟು.
ಸರ್? ಈಗ ಒಂದು ಮುಜುಗರ ಇತ್ತು ಅಂದರೆ, ಈಗ ಮದುವೆ ಆಗಿ 2 ವರ್ಷ ಆಗಿಲ್ಲ, ಮಕ್ಕಳಾಗಿಲ್ಲ ಅಂದಾಗ ಅಯ್ಯೋ ಏನೋ ನಮ್ಮ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡ್ಕೊತಾರೆ, ನಾವು ಏನಪ್ಪ ಹೆಂಗೆ ನಮ್ಮ ಸಮಸ್ಯೆ ಹೇಳ್ಕೊಳೋದು ಅಂತ ಕೆಲವರು ಮುಚ್ಚಿಟ್ಕೊಂಡಿದ್ದಾರೆ. ಸೊ ನಿಮ್ಮ ಒಂದು ಸಂಸ್ಥೆ ಬಂದಮೇಲೆ ಈ ಗ್ರಾಮೀಣ ಪ್ರದೇಶದಲ್ಲಿ ಕ್ಯಾಂಪ್ಗಳು ಮಾಡ್ತಾಯಿದ್ದಾರೆ.
ಹೌದು
ಕ್ಯಾಂಪ್ಗಳ ಮುಖಾಂತರ ಆಶಾ ವರ್ಕರ್ ಇರ್ಬೋದು, ಅಲ್ಲಿರೋ PHC ಸಿಬ್ಬಂದಿ ಮುಖಾಂತರ ಒಂದು ತಿಳುವಳಿಕೆ ಬಂದು ಏನಾಗಿದೆ ಅಂದರೆ ವಾಲಂಟ್ರಿಯಾಗಿ ಬರ್ತಾಯಿದ್ದಾರೆ ಟ್ರೀಟ್ಮೆಂಟ್ಗೆ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಲ್ಲ ನಾವು ಹೋಗ್ಬೋದು ನೋಡ್ಕೊಂಬಂದು ಅಂಥವ್ರಿಗೆ ಹೆಂಗೆ ನೀವು
ಸೊ ನಾವು ಇಲ್ಲಿ ರಜಾ ದಿನಗಳಲ್ಲಿ ಅಥವಾ ಮಾಮೂಲಿ ವೀಕ್ ಡೇಸಲ್ಲೂ ಒಂದೊಂದು ಸಾರಿ ಕ್ಯಾಂಪ್ಗಳು ಮಾಡ್ತೀವಿ. ಆ ಕ್ಯಾಂಪ್ಗಳಲ್ಲಿ ಅವ್ರಿಗೆ ಯಾವುದೇ ಥರದ ಸ್ಕ್ಯಾನ್ ಚಾರ್ಜಸ್ ಆಗಲಿ, ಕನ್ಸಲ್ಟೇಷನ್ ಫೀಸ್ ಆಗಲಿ, ಡಾಕ್ಟರ್ಸ್ ಫೀಸ್ ಆಗಲಿ ಇರಲ್ಲ, ಅದೆಲ್ಲ ಫ್ರೀ ಇರುತ್ತೆ. ಇನಿಷಿಯಲ್ ಸೆಮೆಂಟ್ ವೀರ್ಯಾಣು ಪರೀಕ್ಷೆ ಅಂತೀವಲ್ಲ, ಅದನ್ನು ಕೂಡ ಫ್ರೀಯಾಗಿ ಮಾಡ್ತೀವಿ. ಸೊ ಅಟ್ಲೀಸ್ಟ್ ಅದು ಬೇಸಿಕ್, ವೆರಿ ಬೇಸಿಕ್ ಟೆಸ್ಟ್ಗಳು ಮಾಡಿಕೊಂಡು ಅವ್ರಿಗೆ ಅಲ್ಲಿ ಆ ಕ್ಯಾಂಪ್ಗಳಲ್ಲಿ ಒಂದು ಎಜುಕೇಷನ್ ಮಾಡಿದಾಗ, ಓಕೆ, ಒಬ್ರು ನೋಡಿ ಇನ್ನೊಬ್ರು ಓಕೆ ನನಗೂ ಈ ಥರ ಪ್ರಾಬ್ಲಮ್ ಇದೆ, ಬಟ್ ಧೈರ್ಯವಾಗಿ ಹೇಳ್ಕೊಡ್ತಾರೆ ಅವ್ರಿಗೆ.
ಅಂದರೆ ಧೈರ್ಯವಾಗಿ ಹೇಳ್ಕೊಳ್ತಾರೆ.
ಸೊ ಹಂಗಂದ್ರೆ ಈಗೇನಾಗ್ತಾ ಇದೆ, ಮಾಹಿತಿ ಸ್ವಲ್ಪ ಸ್ಪ್ರೆಡ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಅಟ್ಲೀಸ್ಟ್ ಸ್ವಲ್ಪ ಮುಂದೆ ಬರ್ತಾ ಇದ್ದಾರೆ.
ಅಂದರೆ IVF ಅಲ್ಲಿರೋ ಭಯ ಹೋಗಿದೆ.
ಭಯ ಹೋಗ್ತಾ ಇದೆ, ಭಯ ಹೋಗ್ತಾ ಇದೆ.
ಮೊದಲು IVF ಅಂದರೆ ಏನೋ ಒಂಥರ ಏನಾಗುತ್ತೆ ಏನೋ ಅನ್ನೋ ಒಂದು ಭಯ,
ಅವು ಏನಾಗುತ್ತೋ ಏನೋ, ಅಷ್ಟೊಂದೆಲ್ಲ ಇಂಜೆಕ್ಷನ್ಸ್ ತಗೋಬೇಕು ನಾವು, ಹಂಗಿರ್ಬೇಕು ಪರವಾಗಿಲ್ಲ, ಆ ಥರ ಎಲ್ಲ ಇದು ಭಯ ಇರ್ತಾ ಇತ್ತು.
ಮಗು ಇಲ್ಲ ಅಂದ್ರೂ ಪರವಾಗಿಲ್ಲ. ಅಂದರೆ ಈಗ IVFಗಿರೋ ಭಯ ಹೋಗಿದೆ ಸರ್.
ಈಗ ಸ್ವಲ್ಪ ಹೋಗ್ತಾ ಇದೆ, ಹೋಗ್ತಾ ಇದೆ. ಅಲ್ಲಿ ಎಷ್ಟೊಂದು ಜನ ಮುಂದೆ ಬರ್ತಾ ಇದ್ದಾರೆ.
ಈಗ ನಿಮ್ಮದು ಸಕ್ಸಸ್ ರೇಟು 60% ಅಬೋವ್ ಇದೆ ಅಂತದೆ. ಸೊ ಎಷ್ಟು ಟ್ರೀಟ್ಮೆಂಟ್ ತಗೊಂಡಿದ್ದಾರೆ?
ಇದು ನಾವು ತಿಂಗಳಲ್ಲಿ ಇಲ್ಲಿ ಒಂದು 50-60 ಪೇಷಂಟ್ ನೋಡ್ತಾ ಇದ್ದೀವಿ. ಅದರಲ್ಲಿ ನಮಗೆ ತಿಂಗಳಲ್ಲಿ ಒಂದು 10ರಿಂದ 11 ಕೇಸು IVF ಮಾಡ್ತಾ ಇದ್ದೀವಿ. ಸೊ ಸುಮಾರು ಈಗ ಒಂದೂವರೆ ವರ್ಷದಿಂದ ನಾವು 160, 165 ಪೇಷಂಟ್ಸ್ಗಳನ್ನ ನೋಡಿದ್ದೀವಿ. ಅದರಲ್ಲಿ 60% ಜನಕ್ಕೆ ಸಕ್ಸಸ್ ಆಗಿದೆ. ಇನ್ನು ಕೆಲವು ಪೇಷಂಟ್ಸ್ಗಳಿಗೆ ಇನ್ನು ಸೆಕೆಂಡ್ ಟೈಮ್, ಥರ್ಡ್ ಟೈಮ್ನು ಟ್ರೈ ಮಾಡ್ತಾ ಇರ್ತೀವಿ.
ಸೊ ಫಸ್ಟ್ ಟೈಮು ಸಕ್ಸಸ್ ಆಗಿರೋ ಜಾಸ್ತಿ, ಸೆಕೆಂಡ್ ಆಗಿಲ್ಲ,
ಆಗಲಿಲ್ಲ, ಸೆಕೆಂಡ್ ಅದಾಗಲಿಲ್ಲ ಅಂದರೆ ಥರ್ಡ್ ಟೈಮ್ ಟ್ರೈ ಮಾಡ್ತೀವಿ.
ಸೊ ಅಗೇನ್ ಥರ್ಡ್ ಆಗಲಿಲ್ಲ ಅಂದ್ರೆ?
ಕೊನೆ 10%, 100 ಜನ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಕೊನೆ 10% ಅಥವಾ 15% ಜನಕ್ಕೆ 3 ಸರಿ ಮಾಡಿದ್ರೂ ಕೂಡ ಆಗೋದಿಲ್ಲ.
ಹ್ಞೂ ಹ್ಞೂ
ಅಂಥವ್ರಿಗೆ ನಾವು ಹೇಳ್ತೀವಿ ಸಾಕು, ಈ ಥರ ಟ್ರೀಟ್ಮೆಂಟ್ ಮಾಡೋದು ಬೇಡ, ಏನಾದ್ರು ಅಡಾಪ್ಟ್ ಮಾಡ್ಕೊಳ್ಳೋದು ಅಥವಾ ಸರಗೆಟ್ ಟ್ರೀಟ್ಮೆಂಟ್ ಅಥವಾ ಬೇರೆಯವ್ರದ್ದು ಎಗ್ಗು ತೊಗೊಂಡು ಡೋನರ್ ಎಗ್ ಅಂತ ಹೇಳ್ತೀವಿ, ಆ ಥರ ಏನಾದ್ರು ಸಜೆಸ್ಟ್ ಮಾಡ್ತೀವಿ.
ಹ್ಞೂ
ಸೊ ಅದರಲ್ಲಿ ಸ್ವಲ್ಪ ಚಾನ್ಸಸ್ ಚೆನ್ನಾಗಿರುತ್ತೆ.
ಸರ್, ಈಗ ಇನ್ನೊಂದು ಆರೋಪಗಳಿದೆ, ಏನಂದರೆ ಈಗ ಭಯ ಹುಟ್ಟಿಸೋದು, IVF ನಿಮಗೆ ಮಕ್ಕಳು ನಾವು ಟ್ರೀಟ್ಮೆಂಟ್ ನಾವು ಕೊಡ್ತೀವಿ ಅನ್ನೋದು, ಹಣ ಜಾಸ್ತಿ ವಸೂಲಿ ಮಾಡ್ತಾಯಿದ್ದಾರೆ, ಕೆಲವರು ಅದನ್ನೇ ಒಂದು ದಂಧೆ ಮಾಡ್ಕೊಂಡಿದ್ದಾರೆ. ಇಂಥ ಒಂದು ದಿನಗಳಲ್ಲಿ ನೀವು ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದೀರಲ್ವ,
ಇದು Baby Science ನಾವು ಸ್ಟಾರ್ಟ್ ಮಾಡಿದಾಗಲೂ ಅಷ್ಟೇ, ಒಂದು ನಾವು ಉದ್ದೇಶ ಏನು ಇಟ್ಕೊಂಡಿದ್ದು ಅಂದರೆ ಎಥಿಕಲ್ ಆಗಿ ಮಾಡಬೇಕು ಅಂತ ಹೇಳಿದರೆ ಯಾವುದೇ ಒಂದು ಇನ್ಫಾರ್ಮೇಷನ್ ಆಗಲಿ ಯಾವುದೇ ಒಂದು ರಾಂಗಾಗಿ ಕೊಡಬಾರ್ದು.
ರಾಂಗಾಗಿ ಕೊಡಬಾರ್ದು.
ಒಂದು ನಮ್ಮ ಕಡೆಯಿಂದ ಏನು ಮೆಸೇಜ್ ಹೋಗುತ್ತೋ ಅದು ಕ್ಲಿಯರ್ ಆಗಿರಬೇಕು.
ಸೊ ಏನಿದೆಯೋ ಅದನ್ನು ಅವ್ರು ಕೊಡಿ.
ಪೇಷಂಟ್ಸ್ಗಳಿಗೆ ಅವರು ಚೂಸ್ ಮಾಡೋಕ್ಕೆ ಏನು ಬೇಕು ಅಂತ ಎಲ್ಲ ಆಪ್ಷನ್ಸ್ಗಳ್ನು ಅವ್ರ ಟೇಬಲ್ ಮೇಲಿಟ್ಟು ಈ ಥರ ಈ ಆಪ್ಷನ್ ತೊಗೊಂಡ್ರೆ ಹಿಂಗೆ, ಈ ಆಪ್ಷನ್ ತೊಗೊಂಡ್ರೆ ಹಿಂಗೆ ಅಂತ, ಅದರಿಂದ ಎಷ್ಟು ಅವರು ಸಕ್ಸಸ್ ರೇಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿ ಮೊದಲೇ ಅವ್ರಿಗೆ ಕೌನ್ಸಿಲ್ ಮಾಡಿ ಫಾಲ್ಸ್ ಹೋಪ್ ಏನು ಕೊಡದಾಗೇನೆ ಟ್ರೀಟ್ಮೆಂಟ್ ಕೊಡಬೇಕು ಅಂತೇಳಿ ಡಿಸೈಡ್ ಮಾಡಿ.
ಸರ್, ಈಗ ಒಂದು ಅಂದರೆ ನಮ್ಮಲ್ಲಿ ಏನಪ್ಪ ಅಂದರೆ ಭಯನೇ ಒಂದು ಅಸ್ತ್ರ ದುಡ್ಡು ಮಾಡೋದಕ್ಕೆ.
ಹೌದು ಹೌದು ಹೌದು
ಸೊ ಆ ಥರ ಒಂದು ದಿನಗಳಲ್ಲಿ ಹೆಂಗಿದು
ಹೌದು. ಸಿ, ಪೇಷಂಟ್ಸ್ಗಳಿಗೆ ಎದುರಿಸಿ ಮಾಡೋ ಟ್ರೀಟ್ಮೆಂಟ್ ಥರ ಮಾಡೋಕ್ಕೆ ಹೋಗ್ಬಾರ್ದು ಇದರಲ್ಲಿ. ಯಾಕೆಂದರೆ ಈಗಿನ ಇಂಟರ್ನೆಟ್ ಯುಗದಲ್ಲಿ ಎಲ್ಲರಿಗೂ ಗೊತ್ತು, ನೀವು ಹೋಗಿ ಒಂದು ಗೂಗಲ್ ಹೊಡೆದ್ರೆ ಸಾಕು, ಆ ಟ್ರೀಟ್ಮೆಂಟ್ ಬಗ್ಗೆ, ಆ ಮೆಡಿಸಿನ್ಸ್ ಬಗ್ಗೆ, ಅದ್ರ ಏನು ಎಲ್ಲ ಬಂದ್ಬಿಡುತ್ತೆ. ನಿಮ್ಗೆ ಇಂಗ್ಲೀಷೇ ಗೊತ್ತಾಗಬೇಕು ಅಂತೇನಿಲ್ಲ, ಇವಾಗ ಎಲ್ಲ ಎಷ್ಟೊಂದು ರೀಜ್ನಲ್ ಲ್ಯಾಂಗ್ವೇಜಲ್ಲೂ ಬಂದ್ಬಿಟ್ಟಿರುತ್ತೆ.
ಅಂದರೆ ರೀಜ್ನಲ್ ಲ್ಯಾಂಗ್ವೇಜ್ ಇದೆ.
ಸೊ ಹಂಗಾಗಿರುವಾಗ ಆ ಪೇಷಂಟ್ಸ್ಗಳಿಗೆ ಅದು ಗೂಗಲಲ್ಲಿ ಹೋಗಿ ನೋಡೋದು ಒಂದು ಓಕೆ, ನೋಡ್ಬೋದು, ಅದು ನೋಡಬೇಕು ಅವರು. ಬಟ್ ಅದರಿಂದ ಸ್ವಲ್ಪ ಏನಾಗುತ್ತೆ, ಒಂದೊಂದ್ಸರಿ ಕನ್ಫ್ಯೂಷನ್ ಸ್ಟಾರ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ
ಹಂಗಾಗಿ ನಾವು ನಮ್ಮಂಥ ವೈದ್ಯರು ಏನು ಮಾಡಬೇಕು, ಅವ್ರಿಗೆ ರೈಟ್ ಯಾವುದು ರಾಂಗ್ ಯಾವುದು ಅಂತ ತಿಳಿಸಿ ಹೇಳಿ ಅವ್ರಿಗೆ ಡಿಸಿಷನ್ ತಗೊಳ್ಳಿಕ್ಕೆ ಅವ್ರಿಗೆ ಬಿಡಬೇಕು ಹೊರತು ನಾವು ಎದುರಿಸಿ ಇವ್ರಿಗೆ ಇದು ಮಾಡಿ ಆ ಥರ ಮಾಡೋಕೆ ಹೋಗ್ಬಾರ್ದು. ಸೊ ಹಂಗಾಗಿ ಆ ಥರ ಕಲ್ಚರ್ನ ಡೆವಲಪ್ ಮಾಡಬಾರ್ದು ನಮ್ಮ ಬೇಬಿ ಸೈನ್ಸಲ್ಲಿ. ಅವ್ರಿಗೆ ಏನೇ ಇದ್ರೂ ಪೂರ್ತಿ ಮಾಹಿತಿ ಕೊಟ್ಟು ಅವ್ರಿಗೆ ಫೈನಾನ್ಷಿಯಲ್ ಕೌನ್ಸಿಲಿಂಗ್ ಅಂತ ಸಪ್ರೇಟ್ ಕೊಡ್ತಾರೆ ನಮ್ಮ ಫೈನಾನ್ಷಿಯಲ್ ಕೌನ್ಸಿಲರ್ಸ್. ಅವ್ರಿಗೆ ನೀಟಾಗಿ ಟೈಪ್ ಮಾಡಿ ಬರೆದು ಕೊಟ್ಬಿಡ್ತಾರೆ, ಯಾವುದು ಇಷ್ಟು ಪ್ರೈಸ್ಗೆ ಇಷ್ಟು ಇಷ್ಟು ಅಂತೇಳಿ.
ಅಂದರೆ ಇಷ್ಟು ಪ್ರೈಸ್ ಎಷ್ಟಾಗುತ್ತೆ.
ಹಿಡನ್ ಕಾಸ್ಟ್ಗಳು ಯಾವುದನ್ನು ನಾವು ಮಾಡೋದಿಲ್ಲ. ಅದು ನಮ್ಮದು ಪಾಲಿಸಿ ಮೊದಲಿಂದನೂ ಅಷ್ಟೇ. ಯಾವ್ದಾದ್ರು ಎಕ್ಸ್ಟ್ರಾ ಖರ್ಚಾಗುತ್ತಾ ಅಂತೇಳಿ ಅಂಕಿದ್ರು ಮೊದಲೇ ಅದು ಇದು ನೋಡಪ್ಪ, ನಿಮ್ಗೆ ಈ ಥರ ಕಂಡೀಷನ್ಸ್ ಇದೆ, ಈ ಇಂಜೆಕ್ಷನ್ ಎಕ್ಸ್ಟ್ರಾ ಆಗ್ಬೋದು ಅಂತ ಮೊದಲೇ ಹೇಳಿ ಅದನ್ನು ನೀಟಾಗಿ ಬರೆದು ಅವ್ರಿಗೊಂದು ಕಾಪಿ ಕೊಟ್ಟು ಅವ್ರ ಕೈಲಿ. ಸೊ ಯಾವುದು ಹಿಡನ್ ಕಾಸ್ಟ್ಗಳಿಲ್ಲ,
ಸೊ ಅವರು ಪೇಷಂಟ್ ಏನು ಒಪ್ಪಿಗೆ ತೊಗೊಳ್ತಾರೋ ಅದ್ರ ಮೇಲೆ ನೀವು ಟ್ರೀಟ್ಮೆಂಟ್ ಸರ್, ಈಗ ನಿಮ್ಮದು ಬೆಂಗಳೂರು, ಮಂಗಳೂರು ಮತ್ತು JP ನಗರ, ನಮ್ಮ ಕೋಲಾರ, ಈ ಥರ ಸುಮಾರು ಕಡೆಗಳಿದೆ ಅಂತ.
ಅದ್ರ ಮೇಲೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್.
ಒಟ್ಟು ಎಷ್ಟು ಬ್ರಾಂಚ್ ಇದೆ ಸರ್?
ಟೋಟಲ್ 12 ಬ್ರಾಂಚ್ ಇದೆ.
12 ಬ್ರಾಂಚಲ್ಲಿ ನಮ್ಮ ಕೋಲಾರ ಯಾವ ರೀತಿ ಇದೆ ಸರ್?
ಚೆನ್ನಾಗಿದೆ, ಮಿಡಲ್ ರೇಂಜಲ್ಲಿ ಬರುತ್ತೆ.
ಅಂದರೆ
ಬೆಂಗಳೂರಲ್ಲೇ ಸ್ವಲ್ಪ ಕೇಸ್ ಜಾಸ್ತಿ ಇದೆ, ಜಾಸ್ತಿ ಕೇಸ್ ಆಗುತ್ತೆ ಆ್ಯಂಡ್ ಚಾರ್ಜನ್ನು ಜಾಸ್ತಿ ಆಗುತ್ತೆ.
ಸೊ ಅಲ್ಲಿನ ರೇಂಜ್ಗೆ ಅಲ್ಲಿ ಕಾಸ್ಟ್ ಇರುತ್ತೆ, ಇಲ್ಲಿನ ರೇಂಜ್ ಇಲ್ಲಿ
ಬಟ್ ಕಾಸ್ಟ್ ಇರುತ್ತೆ, ಇಲ್ಲಿನ ರೇಂಜ್ಗೆ ಇಲ್ಲಿ ಕಾಸ್ಟ್ ಥರ ಇರುತ್ತೆ.
ಸರ್. ಇವು
ಡೆಲ್ಲಿ, ಮುಂಬೈಯಲ್ಲೆಲ್ಲ ಸ್ವಲ್ಪ ಇನ್ನೂ ಜಾಸ್ತಿ ಇರುತ್ತೆ.
ಕಾರ್ಪೊರೇಟ್ ಸಂಸ್ಥೆ ಆಗಿರೋದ್ರಿಂದ ಆ ಒಂದು ರೀಜ್ನಲ್ಲಿ ಏನಿರುತ್ತೆ ಅಲ್ಲಿ ರೇಟ್ ಫಿಕ್ಸ್ ಆಗಿರುತ್ತೆ ಸರ್.
ಅಲ್ಲೂ ಅದಕ್ಕೆ ಅದ್ರ ತಕ್ಕಂತೆ ರೇಟ್
ಈಗ ಹೊಸ ಲ್ಯಾಬ್ ಮಾಡಿದ್ದೀರಾ, ಸೊ ಲ್ಯಾಬ್ ಹೆಂಗಿದೆ ಅನ್ನೋದನ್ನು ಸೊ ನೋಡೋಣ ಬನ್ನಿ ಸ್ನೇಹಿತರೆ.
ಖಂಡಿತವಾಗ್ಲೂ.
ಈಗ IVF ಅಲ್ಲಿ ಲ್ಯಾಬಲ್ಲಿ ಒಳಗಡೆ ಹೋಗೋದಕ್ಕೆ ಕೆಲವು ಸುರಕ್ಷಿತ ಮಾರ್ಗಗಳನ್ನ ಅಳವಡಿಸಿದ್ದಾರೆ. ಸೊ ನಮಗೆ ಏನೋ ಅವರು ಫಾರ್ಮಾಲಿಟೀಸ್ ಪ್ರಕಾರ ಡ್ರೆಸ್ ಕೊಟ್ಟಿದ್ದಾರೆ. ಸೊ ಮಾಸ್ಕ್ ಹಾಕೊಂಡು ಹೋಗ್ಬೇಕಂತೆ, ಮಾಸ್ಕನ್ನು ಹಾಕ್ಕೊಂಡು ಹೋಗೋಣ. ನೋಡಿ, ಇದು ಒಂದು Baby Science IVFನ ಒಂದು ಲ್ಯಾಬು ಜೊತೆಗೆ OT, ಅಂದರೆ ಇನ್ಪೇಷೆಂಟ್ಸ್ನ ಇವರು ಟ್ರೈ ಮಾಡ್ತಾರಲ್ಲ, ಅಂದರೆ ಇನ್ಪೇಷೆಂಟ್ಸ್ಗೆ ಟ್ರೀಟ್ಮೆಂಟ್ ಏನು ಕೊಡ್ತಾರೋ ಅದಕ್ಕೆ ಥರವಾಗಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಒಳ್ಳೆ ಹೈಜಿನಿಕ್ಕಾಗಿ ಬೆಡ್ಗಳೆಲ್ಲ ಮಾಡಿದ್ದಾರೆ. ಸುಸಜ್ಜಿತ ಅಂತ ಹೇಳ್ಬೋದು, ಸುಸಜ್ಜಿತ ಒಂದು IVF clinic ಅಂತ ಕೋಲಾರಲ್ಲಿ ಹೇಳ್ಬೋದು. ಈಗ ನಾನು ಲ್ಯಾಬ್ ಒಳಗಡೆ ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ. ಸೊ ವೆಂಟಿಲೇಷನ್ ಬೆಡ್ ಎಲ್ಲ ಹೈಜೆನಿಕ್ ಆಗಿದೆ. ಸ್ನೇಹಿತರೆ, ಇದು ಒಂದು ಮೇಯ್ನ್ OT, ಅಂದರೆ Baby Science IVF ಇದೆಯಲ್ಲ, ಅದು ಒಂದು ಮೇಯ್ನ್ OT ಅಂತ. ಈಗ ನಾವು ಮೇಯ್ನ್ OT ಒಳಗಡೆ ಹೋಗ್ತಾ ಇದ್ದೀವಿ. ಲ್ಯಾಬು ನೋಡಿ, ಇದು ಒಂದು ಮೈನ್ IVF. ಅತ್ಯಾಧುನಿಕ ಸಲಕರಣೆಗಳು, ಅಂದರೆ ಈಗಿನ ಏನು ತಂತ್ರಜ್ಞಾನವನ್ನು ಬಳಸಿ ಮಾಡಿದ್ದಾರೆ ಲ್ಯಾಬು. ಇದು ಎಲ್ಲ ಒಂದು ಸುಸಜ್ಜಿತವಾಗಿದೆ. ಈ ಲ್ಯಾಬ್ನ ನಾವು ನೋಡ್ತಾ ಇದ್ರೆ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸೊ ಹಂಗಾಗಿ ಡಾಕ್ಟರ್ CN Manjunath ಅವರು ಹೇಳಿರೋ ಪ್ರಕಾರ ಕೋಲಾರದ ಜನತೆ ಏನು ಬೆಂಗಳೂರಿಗೆ ಬರ್ತಾದ್ರೋ ಆ ಒಂದು ಬೆಂಗಳೂರಿಗೆ ಬರೋ ಅವಶ್ಯಕತೆನೆಲ್ಲ ಅದನ್ನು ಮೇಯ್ನ್ ಕೋಲಾರಲ್ಲೇ ನಾವು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಇದು ಒಂದು ಸುಸಜ್ಜಿತ ಲ್ಯಾಬ್ ಕೋಲಾರಲ್ಲಿ. ಅದು ಬಿಟ್ಟು ಇನ್ನೂ ಒಂದು ಒಳಗಡೆ ಇದೆ ಅಂತೆ. ಸೊ ಒಳ್ಳೊಳ್ಳೆ ಉಪಕರಣಗಳಿದೆ, ನೋಡೋಣ. ಅದು ಬಿಟ್ಟು ಇನ್ನೊಂದು ಮೈನ್ ಇದೆ ಅಂತೆ, ಈಗ ಅದ್ರ ಒಳಗಡೆ ಹೋಗ್ತಾ ಇದ್ವಿ. ಇದು ಬಂದು ನೋಡಿ, ಇದೇ ಮೇಯ್ನ್ ಅಂದರೆ ಲ್ಯಾಬ್ ಇದೆಯಲ್ಲ, ಇದು ಮೇಯ್ನ್ ಲ್ಯಾಬ್ ಅಂತ. ಇಲ್ಲೇ ಅಂತಿಮ ಟ್ರೀಟ್ಮೆಂಟ್ ಅಂದರೆ first time, second time, third time ಇದೆಯಲ್ಲ, ಇದರಲ್ಲಿ ಅಂತಿಮವಾಗಿ ಟ್ರೀಟ್ಮೆಂಟ್ನ ಮಾಡ್ತಾರೆ. ಒಳ್ಳೆ ಲ್ಯಾಬು, ತುಂಬ ಚೆನ್ನಾಗಿದೆ. ನೋಡಿದರೆ ಇದು ನಮಗೆ ಹೇಳಿ ಮಾಡಿಸಿದ್ದಲ್ಲ, ಯಾಕಂದರೆ ವೈದ್ಯರು ಮಾಡೋಂಥ ಲ್ಯಾಬು ತುಂಬ ತುಂಬಾ ಒಳ್ಳೆ ಅತ್ಯಾಧುನಿಕ ಗುಣಮಟ್ಟದ ತಂತ್ರಜ್ಞಾನವನ್ನು ಉಪಯೋಗಿಸಿ ಇಲ್ಲಿ ಮಾಡಿದ್ದಾರೆ. ಈ ಲ್ಯಾಬನ್ನು ನೋಡ್ತಾ ಇದ್ರೆ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗಾಗಿ ಇವರು ಕೋಲಾರದ ಜನತೆಗೆ ಏನಿದೆ ಅಂದರೆ 30% ಅಂದರೆ 30% ರಿಯಾಯಿತಿ ಕೊಡೋದು ಕೂಡ ಈ ಸಂಸ್ಥೆ ಒಂದು ಒಪ್ಕೊಂಡಿದ್ದಾರೆ. ಒಪ್ಕೊಂಡಿದ್ದಾರೆ ಅಂದರೆ ಅಫ್ಕೋರ್ಸ್ ಟ್ರೀಟ್ಮೆಂಟ್ ಮಾಡೋದ್ರಲ್ಲಿ 30%ನ ರಿಯಾಯಿತಿನ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ, ಕೋಲಾರದ ಜನತೆಗೆ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಕೋಲಾರ ಜನತೆ ಅಂತಲ್ಲ, ನೆರೆಯ ಆಂಧ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ಎಲ್ಲ ಕಡೆಯಿಂದನೂ ಇಲ್ಲಿ ಬಂದು ಚಿಕಿತ್ಸೆನ ಪಡೀತಾ ಇದ್ದಾರೆ. ಅಂದರೆ ಬಂಜೆತನ ನಿವಾರಣಾ ಕೇಂದ್ರದಲ್ಲಿ ಇಲ್ಲಿ ಒಂದು ಚಿಕಿತ್ಸೆ ಪಡೆದು ಯಶಸ್ಸನ್ನು ಕಂಡಿದ್ದಾರೆ ಅಂತ. ಇನ್ನೂ ಹೆಚ್ಚಿನ ಮಾಹಿತಿ ಇಲ್ಲಿ ಬೇಕು ಅಂದರೆ PRO ಮಂಜು ಅಂತಿರ್ತಾರೆ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ದೊರೀತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.